Thirthahalli ಸುತ್ತಮುತ್ತ ಕಾಂಗ್ರೆಸ್ ಇಂದು ಚುನಾವಣೆ ಪ್ರಚಾರ ನಡೆಸುತ್ತಿದ್ದು, shivamogga ಲೋಕಸಭಾ ಅಭ್ಯರ್ಥಿ ಗೀತಾ ಶಿವರಾಜ್ ಕುಮಾರ್ ಪರ ಅವರ ಪತಿ ನಟ ಶಿವರಾಜ್ ಕುಮಾರ್ ಮತಯಾಚನೆ ಮಾಡಿದರು. ವೋಟ್ ಕೇಳಲು ನಮಗೆ ಖುಷಿಯಾಗುತ್ತದೆ, ದಾನ ಮಾಡುವುದು ಅಷ್ಟು ಸುಲಭವಲ್ಲ, ಅದು ಮನಸ್ಸಿನಿಂದ ಬರಬೇಕು. ಗೀತಾ ಮಾತನಾಡಬೇಕಾದ್ರೆ ನಿಧಾನ ಅಷ್ಟೇ, ಆದ್ರೆ ಕೆಲಸದ ವಿಚಾರದಲ್ಲಿ ಹಾಗಲ್ಲ. ಹೊಸಬರಿಗೆ ಅವಕಾಶ ಕೊಡಿ ಎಂದು ಪತ್ನಿ ಪರ ನಟ ಮತಯಾಚಿಸಿ ಹಾಡಿನ ಮೂಲಕ ಸಾರ್ವಜನಿಕರನ್ನ ರಂಜಿಸಿದ್ರು.
ಈ ಬೆಟ್ಟಗಳ ಮಧ್ಯೆ ನಿಮ್ಮ ನೋಡೋ ಭಾಗ್ಯ ನಮ್ಗೆ ಸಿಕ್ತು. ಅದು ನಮ್ಮ ಶ್ರೀಮತಿ ಮೂಲಕ. ಅವ್ರಿಗೆ thanks ಹೇಳ್ತೀನಿ ಫಸ್ಟ್. ಅಂದ್ರೆ ಇಂಥ ಮಹಾನ್ ವ್ಯಕ್ತಿ ವೀರಪ್ಪ ಗೌಡರು ಏನು ಒಂದು ಅವರ ಒಂದು ನೆಲನ ಎಷ್ಟೋ ಲ್ಯಾಂಡ್ಸ್ನ ಎಲ್ರಿಗೂ ಸಹಾಯ ಮಾಡಿದ್ದಾರೆ ಅಂತ ಅಂತ ಸ್ಥಳದಲ್ಲಿ ಬಂದಿದ್ರೆ ಅಂದ್ರೆ ನಾವು ವೋಟ್ ಕೇಳೋದ್ರಲ್ಲಿ ಒಂಥರ ಒಂದು ಖುಷಿ ಅನ್ಸುತ್ತಂತೆ. ಯಾಕಂದ್ರೆ ಯಾಕಂದ್ರೆ ದಾನ ಇಷ್ಟು ಈಸಿಯಾಗಿ ಮಾಡೋಕ್ಕಾಗಲ್ಲ. ದಾನ ಅನ್ನೋದು ಅದು ಹೃದಯದಿಂದ ಬರಬೇಕು. ಹೃದಯದಿಂದ ನಾವೆಲ್ಲರೂ ಒಂದೇ ಅನ್ನೋದು ಬರಬೇಕು. ಅವಾಗ್ಲೇ ಮನುಷ್ಯ ಬದುಕಕ್ಕಾಗೋದಿಲ್ಲ, ಅಂದ್ರೆ ಮನುಷ್ಯ ಬದುಕಕ್ಕಾಗಲ್ಲ. ಇಲ್ಲಾಂದ್ರೆ ಅವ್ರ ಪಾಡ್ಗವರು, ನಾ ನಿಮ್ ಬಾಳ್ ನಿಮ್ಗೆ, ನಮ್ ಬಾಳ್ ನಮ್ಗೆ, ನಾನ್ ನಮ್ಮಿಬ್ರು ಬಾಳ್ ನೋಡೋರು ಯಾರು? ಆ ಸಿಸ್ಟಮ್ ಅಲ್ವಾ? ಬಟ್ ಆ ಸಿಸ್ಟಮ್ ಕರೆಕ್ಟಾಗಿ ತೂಕವಾಗಿ ಮಾಡಿದ್ರೆ ಎಲ್ರು ಬಾಳು ಚೆನ್ನಾಗಿರುತ್ತೆ ಅಂತ ನನ್ನ ಒಂದು ಭರವಸೆ. ಆ ಗೀತಾ ಅವ್ರು ಅಷ್ಟೇ ಮಾತಾಡ್ಬೇಕಾದ್ರೆ ತುಂಬಾ ಸ್ಲೋ ಮಾತಾಡ್ತಾರೆ ಅಷ್ಟೇ. ಅದನ್ನ ನೋಡ್ಬಿಟ್ಟು ಏನ್ ಮಾಡ್ಬೇಡಿ, ಅವರು ಕೆಲಸ ವಿಷಯದಲ್ಲಿ ಬಹಳ ಸ್ಟ್ರಾಂಗ್ ಆಗಿರ್ತಾರೆ. ಈ ಮಾತು ಮಾತ್ರ ಕಮ್ಮಿ. ಅಂದ್ರೆ ಮಾತಾಡೋರು ಎಷ್ಟು ಜನ ನೀವು ಕೆಲಸ ಮಾಡಿದ್ರೆ ಅನ್ಕೋತೀರಾ? ಇಲ್ಲ, ಇಲ್ಲಿ ಯಾರು ಕಮ್ಮಿ ಮಾತಾಡಿದ್ರೆ ಅವರೇ ಜಾಸ್ತಿ ಮಾತಾಡ ಜಾಸ್ತಿ ಕೆಲಸ ಮಾಡಿರೋದು. ಮಾತು ಮುಖ್ಯ ಅಲ್ಲ, ಕೆಲಸ ಮಾಡಿ ತೋರಿಸ್ಬೇಕಂದ್ರೆ ಆ ಭರವಸೆ ಕೊಡ್ತಾರಲ್ಲ ಬಂದು, ಅದಕ್ಕೆ ನೀವೊಂದು ಭರವಸೆ ಕೊಟ್ರೆ ಏನಾಗುತ್ತೆ, ಹೆಣ್ಣು ಶಕ್ತಿ, ಒಂದು ಶಕ್ತಿ ಬಂದು ಕೇಳಿದಾಗ ನೀವೆಲ್ಲಾ ಶಕ್ತಿದ್ರು ಆ ಶಕ್ತಿ ಜೊತೆ ಸೇರಿದ್ರೆ ಅದ್ರಲ್ಲಿ ಮಹಾನ್ ಶಕ್ತಿ ಆಗುತ್ತೆ. ನೀವೆಲ್ಲರೂ ಸಪೋರ್ಟ್ ಮಾಡ್ಬೇಕು, ಯಾಕಂದ್ರೆ ನೀವೆಲ್ಲ ಹೆಣ್ಮಕ್ಳು. ಒಂದು